ಕನ್ನಡಕ್ಕೆ ಮೊದಲ ಪ್ರಾಧಾನ್ಯತೆ. ಹೇಗೆ ಮರೆಯಲಿ ಅಪ್ಪ ನಿನ್ನ, ನಿನ್ನ ಪ್ರೀತಿ ಪ್ರೇಮ ಬಾಂಧವ್ಯದ ಒನ್ನ. ಹೇಗೆ ಮರೆಯಲಿ ಅಪ್ಪ ನಿನ್ನ, ನಿನ್ನ ಪ್ರೀತಿ ಪ್ರೇಮ ಬಾಂಧವ್ಯದ ಒನ್ನ. ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡಿದ ಕಣ್ಣ, ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡಿದ ಕಣ್ಣ, ಹೇಗೆ ಮರೆಯಲಿ ಅಪ್ಪ ನಾನಿನ್ನ. ಹಗಲೊತ್ತೋ ಇರುಳೊತ್ತೋ ನೀ ಮೂರೊತ್ತು ನಡೆದೆ, ಹಗಲೊತ್ತೋ ಇರುಳೊತ್ತೋ ನೀ ಮೂರೊತ್ತು ನಡೆದೆ, ನಿನಗಾಗಿ ಹರಿದ ಅಂಗಿಯ ತೊಟ್ಟೆ, ನೀ ಮಕ್ಕಳಿಗಾಗಿ ಹೊಸ ಅಂಗಿಯ ಕೊಟ್ಟೆ, ನಾ ಹೇಗೆ ಮರೆಯಲಿ ಅಪ್ಪ ನಿನ್ನ. ಹೀಗೆ ಕವಿತೆ ಮುಂದುವರಿಯುತ್ತೆ.
ನಮಸ್ತೆ ಸ್ನೇಹಿತರೆ, ನಾವು ಈ ದಿನ ಒಬ್ಬ ವಿಶೇಷ ವ್ಯಕ್ತಿ, ಅವರು ಕವಿಗಳು ಅನ್ಬೋದು, ಪತ್ರಕರ್ತರು ಅನ್ಬೋದು, ಪ್ರೊಫೆಸರ್ ಅನ್ಬೋದು, ಆ ಥರ ವ್ಯಕ್ತಿನ ಪರಿಚಯ ಮಾಡ್ಕೊಳ್ಳಿಕ್ಕೆ ಬಂದಿದ್ದೀವಿ. ಅವ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅವರ ಊರವರೇ ಆದಂಥ ಇನ್ನೊಬ್ಬರು ಸ್ನೇಹಿತರಿದ್ದಾರೆ, ಅವ್ರ ಕಡೆಯಿಂದನೇ ವಿಚಾರಗಳನ್ನ ತಿಳ್ಕೊಳ್ಳೋಣ.
ಆರಂಭದಿಂದ ಇಲ್ಲಿವರೆಗೂ ನೀವು ಎಷ್ಟು ಪುಸ್ತಕನ ಬರೆದಿದ್ದೀರಾ, ಆ ಪ್ರತಿಯೊಂದು ಪುಸ್ತಕಕ್ಕೆ ಏನು ಹೆಸರನ್ನು ಇಟ್ಟು ನೀವು ಅವನ್ನ ನೀವು ಎಲ್ಲರಿಗೂ ನೀವು ಪಬ್ಲಿಸಿಟಿ ಮಾಡಿದ್ದೀರಾ ಅನ್ನುವಂಥದ್ದನ್ನ ವಿಚಾರವನ್ನು ನಮ್ಮ ಹತ್ರ ಹೇಳ್ತೀರಾ?
ನಾನು ಈಗ ಸಾಹಿತ್ಯ ಕ್ಷೇತ್ರಕ್ಕೆ ಬಂದ ಮೇಲೆ ಈಗ ನನ್ನ ಹೆಸರಿನಲ್ಲಿ ಒಂದು 25 ಪುಸ್ತಕಗಳಿವೆ. ನಾನು ಬರೆದಿರೋದು, ಸಂಪಾದಕನಾಗಿ ಕೆಲಸ ಮಾಡಿರೋದು, ಈ ರೀತಿಯಾಗಿ ಅಷ್ಟು ಪುಸ್ತಕಗಳಿವೆ. ನಾನು ಪ್ರಪ್ರಥಮವಾಗಿ ಬರೆದ ಒಂದು ಪುಸ್ತಕ ಕವಿಯೋ ರವಿಯೋ ಅನ್ನತಕ್ಕಂಥ ಕವನ ಸಂಕಲನ ಪ್ರಾರಂಭ ಆಗಿದ್ದು.
ಪ್ರಾರಂಭ
ಅಂದರೆ ನಾನು ಈ ಕ್ಷೇತ್ರಕ್ಕೆ ಬಂದೆ, ಈ ಒಂದು ಟೈಟಲ್ ಕೊಡಬೇಕಂತ ಯೋಚನೆ ಮಾಡಿದಾಗ ನಾನು ಊರಿನಲ್ಲಿ ರಮೇಶ್ ಅನ್ನೋದಕ್ಕಿಂತ ಕೆಲವು ರವಿ ಅಂತಾರೆ.
ಹೌದು.
ಅದಕ್ಕೆ ನಾನು ಕವಿ ಆಗ್ತೀನೋ ರವಿ ಆಗ್ತೀನೋ, ಕವಿಯೋ ರವಿಯೋ ಅಂತ ಒಂದು ಕವನ ಸಂಕಲನ ಮೊದಲನೇದಾಗಿ ನಾನು ಮಾಡಿದೆ. ಆ ಒಂದು ಕವನ ಸಂಕಲನ ನಮ್ಮ ಬನ್ಕುಪ್ಪೆ SKSR ಹೈಸ್ಕೂಲ್ನಲ್ಲಿ ಬಿಡುಗಡೆಯಾಗಿತ್ತು. ಭಾಳ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಆಮೇಲೆ ಎರಡನೇದಾಗಿ ನನ್ನ ಒಂದು ಮತ್ತೊಂದು ಕವನ ಸಂಕಲನ ಬಂಗಾರದ ಹುಡುಗಿ ಅಂತ, ಅದರಲ್ಲಿ ನಮ್ಮ ತಂದೆ ಬಗ್ಗೆ ತುಂಬ ಗೀತೆಗಳು ಇದ್ದು, ಬೇರೆ ಬೇರೆ ಕವಿತೆಗಳು ಇದ್ದು, ಅದು ಬಂಗಾರದ ಹುಡುಗಿ ಅಂತ ಎರಡನೇ ಕೃತಿ. ಆಮೇಲೆ ಏಳೂರ ನಾಯಕ ಅಂತ ಒಂದು ಕಥಾಪುಸ್ತಕವನ್ನು ಬರೆದೆ. ಆ ಎಲ್ಲ ಕಥೆಗಳು ಏನು ನಾವು ಸ್ಥಳೀಕವಾಗಿ ಗಮನಿಸ್ತೀವಿ ಆ ವಿಚಾರಗಳನ್ನು ತೆಗೆದುಕೊಂಡು ನಾನು ಕಥೆಗಳನ್ನು ಬರೆದಿರೋದು. ಒಂದೇ ಒಂದು ಉದಾಹರಣೆ ಏನಪ್ಪ ಅಂದರೆ, ಏಳೂರ ನಾಯಕದಲ್ಲಿ ಹರಿಶ್ಚಂದ್ರನ ಹೆಂಡತಿ ಅಂತ ಒಂದು ಕತೆ ಮಾಡಿದ್ದೆ. ಅದೇನಪ್ಪ ಅಂದರೆ, ನಮ್ಮೂರಿಗೆ ಈ ಬೇಸಿಗೆ ಟೈಮ್ನಲ್ಲಿ ನಾಟಕ ಆಡೋದಕ್ಕೆ ಬರೋರು. ಅವರು ಬಂದು ಸೇರ್ಕೊಂಬಿಡೋರು ನಮ್ಮೂರಲ್ಲೇ. ಸದಾರಮೆ, ನಾನೊಬ್ಬ ಕಳ್ಳ, ಇನ್ನೂ ಬೇರೆ ಬೇರೆ ಎಂತೆಂಥ ನಾಟಕಗಳು ಇತ್ತು. ಆಗ ಆಡೋದಕ್ಕೆ ಬಂದುಬಿಡೋರು. ಅಲ್ಲಿ ಚಂದ್ರಮತಿ ಪಾತ್ರ ಮಾಡತಕ್ಕಂಥ ಒಬ್ಬಳು ಮಹಿಳೆ ನೋಡೋದಕ್ಕೆ ತುಂಬ ಚೆನ್ನಾಗಿದ್ದರು. ನಮ್ಮೂರಿನ ಕೆಲವು ಎಲ್ಲರೂ ಹುಡುಗರು ಆ ಕಡೆ ಬಂದು ಅಲ್ಲಲ್ಲೇ ಸುತ್ತಾಡ್ಕೊಂಡು ಆ ನಾಟಕ ಅಭಿನಯಿಸ್ತಕ್ಕಂಥ ಚಂದ್ರಮತಿ ಪಾತ್ರ ಮಾಡತಕ್ಕಂಥ ಮಹಿಳೆಯನ್ನು ಭಾಳ ತುಂಬ ವಿಶ್ವಾಸವಾಗಿ ಮಾತಾಡಿಸ್ಕೊಂಡು ಅಲ್ಲಿ ಇರ್ತಾಯಿದ್ರು. ಆವಾಗ ನಾನು ಒಂದು ಯೋಚನೆ ಮಾಡಿದಾಗ ಆ ಒಂದು ಒಂದು ಕಥೆಗೆ ಪಾತ್ರಗಳನ್ನು ಸೃಷ್ಟಿ ಮಾಡಿ ಆ ಚಂದ್ರಮತಿ ಪಾತ್ರ ಮಾಡಿದ್ಲಲ್ವ, ಹರಿಶ್ಚಂದ್ರನ ಹೆಂಡತಿ ಅಂತ ಬರೆದಿದ್ದೀನಿ ಏಳೂರ ನಾಯಕ ಒಂದು ಕವನ ಸಂಕಲನದಲ್ಲಿ. ಹರಿಶ್ಚಂದ್ರನ ಹೆಂಡತಿ ಎಷ್ಟು ಕಷ್ಟಪಟ್ಟಿದ್ಲಪ್ಪ ಅಂದರೆ ಆ ಚಂದ್ರಮತಿನೂ ಕೂಡ ಈ ಪಾತ್ರಧಾರಿನೂ ಅಷ್ಟೇ ಕಷ್ಟಪಟ್ಲು ನಮ್ಮೂರಿನಲ್ಲಿ. ಅಂದರೆ ಕೆಲವರು ಹುಡುಗರು ಅವಳನ್ನು ರೇಗಿಸೋದು ಹಾಗೆ ಹೀಗೆ ಈ ರೀತಿ, ಅಂದರೆ ಒಳ್ಳೆ ಒಂದು ಊರಿನ ಎಲ್ಲ ಜನಗಳು ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ರು. ಆದರೆ ಕೆಲವು ಹುಡುಗರುಗಳು ಅವಳ ಬಗ್ಗೆ ಉಲ್ಲಾಸಕರ ಮಾತುಗಳನ್ನು ನಡೆದು ಹೀಗೆಲ್ಲ ಮಾಡ್ದ ಅನ್ನೊಂದು ಕಾನ್ಸೆಪ್ಟ್ ತಗೊಂಡು ಮಾಡಿದ್ದೀನಿ. ಅದು ತುಂಬ ಚೆನ್ನಾಗಿ ಬಂದಿದೆ. ನಿಜವಾಗ್ಲೂ ಅಲ್ಲಿ ನೋಡಿ ಸ್ಥಳೀಕವಾಗಿ ಯಾರ್ಯಾರು ಯಾವ ರೀತಿ ಬಿಹೇವಿಯರ್ ಮಾಡಿದ್ದಾರೆ ಅನ್ನೋದನ್ನು ನಾನು ಅಲ್ಲಿ ಮಾಡಿದ್ದೀನಿ.
ಮನಸ್ಸಲ್ಲಿ ಮಾಡಿದ್ದೀರಾ?
ತುಂಬ ಚೆನ್ನಾಗಿ ಬಂದಿದೆ ಅದು. ಏಳೂರ ನಾಯಕದಲ್ಲಿ ಹರಿಶ್ಚಂದ್ರನ ಹೆಂಡತಿ ಅನ್ನೋ ಕತೆ ಭಾಳ ಚೆನ್ನಾಗಿದೆ. ಅದು ಓದಿದಾಗಲೇ ಗೊತ್ತಾಗುತ್ತೆ ಅದು ಯಾಕೆ ಬರೆದಿದ್ದಾರೆ ರಮೇಶ್ ಅವರು ಅಂತ. ತುಂಬ ಚೆನ್ನಾಗಿದೆ. ಆಮೇಲೆ ಮತ್ತೊಂದು ಕಥೆಯನ್ನು ಬರೆದಿದ್ದೀನಿ. ನಮ್ಮ ಏನು ಲೋಕಲ್ಲಾಗಿ ಜನಗಳನ್ನು ಗುರುತಿಸಿ ಯಾವ ರೀತಿ ಇದ್ದಾರೆ, ಆ ಕುಟುಂಬ ಹೇಗೆ ಅನ್ನೋದನ್ನು ಹಲವಾರು ಕಥೆಗಳು ಅದರಲ್ಲಿವೆ. ಸ್ಥಳೀಕವಾಗಿ ನೋಡಿ ಆ ಕಥೆಗಳನ್ನು ಏಳೂರ ನಾಯಕದಲ್ಲಿ ಬರೆದಿರೋದು. ಆಮೇಲೆ ಮತ್ತೊಂದು ಏನಪ್ಪ ಅಂದ್ರೆ ನಾಟಕ ಓನ್ಲಿ 30 ಅಂತ ನಾನು ಅಬ್ಸರ್ವ್ ಮಾಡ್ತಾ ಇದ್ದಂಗೆ ಒಬ್ಬರು ವ್ಯಕ್ತಿ ನಮ್ಮ ಹತ್ರದವರೇ ಸ್ವಲ್ಪ ಅಂದರೆ ಏನು ಕುಡಿತಕ್ಕೆ ದಾಸರಾಗಿ ಮುಂದೆ ಏನೆಲ್ಲ ಅನುಭವಗಳನ್ನು ಅನುಭವಿಸಿದ್ರು, ಕಷ್ಟಗಳನ್ನು ಅನುಭವಿಸಿದ್ರು ಅನ್ನೋದ್ರ ಓನ್ಲಿ 30 ಮುಖಾಂತರ ತೋರಿಸ್ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ನಾಟಕ ಪುಸ್ತಕ ಭಾಳ ಚೆನ್ನಾಗಿದೆ, ಅದನ್ನು ನೋಡಿದಾಗಲೇ ಗೊತ್ತಾಗುತ್ತೆ. ಆಮೇಲೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ರಾಮನಗರದಲ್ಲಿ ನನಗೆ ಬಹಳ PT Dinesh ರವರು ಜಿಲ್ಲಾಧ್ಯಕ್ಷರಾಗಿದ್ದಾಗ, ಆಮೇಲೆ ನಮ್ಮ ದಿನೇಶ್ ಬೆಳಗುಂಬ ಅಂತ ಹಲವಾರು ಪುಸ್ತಕಗಳಿಗೆ ನನಗೆ ಸಂಪಾದಕನಾಗಿ ಕೆಲಸ ಮಾಡೋದಕ್ಕೆ ಸಹಾಯ ಮಾಡಿದ್ದಾರೆ. ಅದರಲ್ಲಿ ಕಾಳಂಜಿಯ ಕಣಗಳು ಅಂತ, ಗಿರಿವನ್ನು ಅಂತ, ನೆಲ್ಲಿಗುಡ್ಡದ ತಪ್ಪಲಲ್ಲಿ, ಮೇಕೆದಾಟು, ಈ ಎಲ್ಲ ಕೃತಿಗಳಿಗೆ ನಾನು ಸಂಪಾದಕನಾಗಿ ಕೆಲಸ ಮಾಡಿದ್ದೀನಿ. ಮೊನ್ನೆ ರೇಷ್ಮೆ ಸಿರಿ ಅಂತ ಅದಕ್ಕೂ ಕೂಡ ಸಂಪಾದಕನಾಗಿ ಕೆಲಸ ಮಾಡಿದ್ದೀನಿ. ಮುಖ್ಯವಾಗಿ ನೆನಪಿನ ದೋಣಿಯಲ್ಲಿ ಅಂತ ಒಬ್ಬರು IAS ಕ್ಷಮಿಸಿ KAS officer ಅವರು, ಮಾಗಡಿಯವರು, ಕೃಷ್ಣಪ್ಪ ಕೋಡಿಪಾಳ್ಯ ಅಂತ, ಅವರ ಒಂದು ಪುಸ್ತಕಕ್ಕೆ ನಾನು ಸಂಪಾದಕನಾಗಿ ಕೆಲಸ ಮಾಡಿದ್ದೀನಿ, ನೆನಪಿನ ದೋಣಿಯಲ್ಲಿ ಅನ್ನತಕ್ಕಂಥ ಪುಸ್ತಕಕ್ಕೆ. ಅದಲ್ಲದೇ ವಿಶ್ವವಿದ್ಯಾಲಯ, ತುಮಕೂರು ವಿಶ್ವವಿದ್ಯಾಲಯ, ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಓದ್ತಾ ಇರೋ ವಿದ್ಯಾರ್ಥಿಗಳಿಗಾಗಿ ಹಲವಾರು ಕನ್ನಡದ ಮಾಹಿತಿ ಪುಸ್ತಕಗಳನ್ನು ಮಾಡಿಕೊಟ್ಟಿದ್ದೀನಿ. ನಿಜವಾಗ್ಲೂ ಭಾಳ ಆನಂದ ಆಗ್ತದೆ. ಅಷ್ಟು ಪುಸ್ತಕಗಳನ್ನು ಬರೆದುಕೊಟ್ಟಿದ್ದೀನಿ ನಾನು. ಭಾಳ ಆನಂದ ಆಗ್ತದೆ ಈ ವಿಚಾರದಲ್ಲಿ. ವಿದ್ಯಾರ್ಥಿಗಳು ಅದನ್ನು ನೋಡಿ ತಮ್ಮ ಏನು ಓದನ್ನು ಭಾಳ ತುಂಬಾ ಅಂಕಗಳನ್ನು ತೆಗೆದುಕೊಳ್ಳೋದು ಮುಖಾಂತರ ಉತ್ತೀರ್ಣರಾಗಿದ್ದಾರೆ. ಆಮೇಲೆ ನಮ್ಮ ತಾಯಿ ಬಗ್ಗೆ ನನ್ನವ್ವ ನನ್ನ ಗೌರವ ಅನ್ನೋ ಪುಸ್ತಕ ಬರೆದಿದ್ದೀನಿ. ಇಡೀ ರಾಮನಗರ ಜಿಲ್ಲೆಯ ನೆಲದ ರಾಜಕಾರಣ, ಪಾಲಿಟಿಕ್ಸ್ ಯಾರ್ಯಾರಿದ್ದಾರೆ, ಯಾರು ಪರಿಚಯ ಮಾಡಿಕೊಡ್ಬೇಕು, ದೇವೇಗೌಡರಿಂದ ಹಿಡಿದು ಗ್ರಾಮ ಪಂಚಾಯತಿ ಅಧ್ಯಕ್ಷರವರೆಗೆ ಪರಿಚಯ ಮಾಡಿಕೊಟ್ಟಿರತಕ್ಕಂಥ ಒಂದು ಪುಸ್ತಕ ರಾಮನಗರ ಜಿಲ್ಲಾ ನೆಲದ ರಾಜಕಾರಣ. ಸುಮಾರು 300 ಪುಟಗಳಿದೆ. ಭಾಳ ಅದ್ಭುತವಾದಂಥ ಒಂದು ಪುಸ್ತಕವನ್ನು ಮಾಡಿದ್ದೀನಿ. ಅದೇ ರೀತಿಯಾಗಿ ಒಂದು ಪತ್ರಿಕೆಯನ್ನು ನಡೆಸ್ತಾ ಇದ್ದೀನಿ. ನಾವು ಹೊಸದೊಡ್ಡಿ ಗೌರವ ವಾಯ್ಸ್ ಅನ್ನತಕ್ಕಂಥ ಪತ್ರಿಕೆಯನ್ನು ಮಾಡಿದ್ದೀನಿ. ಹಾಗೆಯೇ ಸಮ್ಮೇಳನಗಳಲ್ಲಿ ಪ್ರೊಫೆಸರ್ ಶಿವನಂಜಯ್ಯ ಅಂತ ಅವರ ಒಂದು ಕೃತಿಯನ್ನು ನಾನು ಬಿಡುಗಡೆ ಮಾಡಿದ್ದೀನಿ. ಪ್ರೊಫೆಸರ್ ಶಿವನಂಜಯ್ಯನವ್ರ ಬಗ್ಗೆ ಬರೆದು ಆ ಒಂದು ಕೃತಿಯನ್ನು ಬಿಡುಗಡೆ ಮಾಡಿದ್ದೀನಿ. ಭಾಳ ಚೆನ್ನಾಗಿ ಅದ್ಭುತವಾಗಿ ಮೂಡಿ ಬಂದಿದೆ ಆ ಕೃತಿ. ಇಂತೆಲ್ಲ ವಿಚಾರಗಳನ್ನು ಬರೆಯೋದಕ್ಕೆ ಏನು ಅವತ್ತಿಂದ ನಾನು ಇಷ್ಟೊಂದು ಪುಸ್ತಕಗಳನ್ನು ಬರೆಯೋದಕ್ಕೆ ನಮ್ಮೆಲ್ಲ ತಂದೆ ತಾಯಂದಿರ ಪ್ರೋತ್ಸಾಹ ಕಾರಣ, ಸಹೋದರರ ಕಾರಣ, ಈ ರೀತಿ ಎಲ್ಲ ಕಾರಣ ಇರೋದ್ರಿಂದ ಇವತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಇಷ್ಟೊಂದು ಪುಸ್ತಕಗಳನ್ನು ಬರೆದು ಬೆಳಕಿಗೆ ಬಂದಿರೋದು. ಈಗ ಒಂದೇ ತಿಂಗಳಲ್ಲಿ 2 ಅವಾರ್ಡ್ಗಳನ್ನು ಯಾಕೆ ಕೊಟ್ಟಿದ್ದಾರೆ ಅಂದರೆ ಆ ಬರಹಗಳನ್ನು ನೋಡಿ ಕೊಟ್ಟಿದ್ದಾರೆ. 2 ಅವಾರ್ಡ್ ಒಂದೇ ದಿನ, ಬೆಳಿಗ್ಗೆ ಮೈಸೂರಿನಲ್ಲಿ, ಮಧ್ಯಾಹ್ನ 4:30ಗೆ ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ. ರಾಯಚೂರಿನಲ್ಲಿ ಡಾಕ್ಟರ್ HN award ಕೊಟ್ಟಿದ್ದಾರೆ. ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳು ಬಂದಿರತಕ್ಕಂಥ ವೇದಿಕೆಯಲ್ಲಿ ನಮ್ಗೆ ಅವಾರ್ಡ್ ಕೊಟ್ಟಿದ್ದಾರೆ ಅಂತ ಅಂದಾಗ ಭಾಳ ಖುಷಿ ಆಗ್ತದೆ. ಅದರಿಂದ ಇಂಥ ಅವಾರ್ಡ್ಗಳು ನಮಗೆ ಪ್ರೋತ್ಸಾಹ, ಒಂದು ಶಕ್ತಿಯನ್ನು ಕೊಡ್ತವೆ. ನಮ್ಗೆ ಯಾರೇ ತೊಂದರೆ ಕೊಟ್ಟರು ಕೂಡ ಇಲ್ಲಿ ಒಂದು ಏನಾದರೂ ಅಚೀವ್ಮೆಂಟ್ ಮಾಡಬೇಕನ್ನತಕ್ಕಂಥ ವಿಚಾರಗಳನ್ನು ಈ ಅವಾರ್ಡ್ಗಳು ಕೊಟ್ಟಿವೆ. ಅದಕ್ಕೆ ನನಗೆ ಕೊಟ್ಟಂಥ ಸಂಘ ಸಂಸ್ಥೆಗಳಿಗೆ ಎಲ್ಲರಿಗೂ ಕೂಡ ನಾನು ಭಾಜನರಾಗಬೇಕಾಗಿದೆ ಅನ್ನೋ ಮುಖಾಂತರ ನಾನು ಈ ಮಾತುಗಳನ್ನು ಹೇಳಬೇಕಾಗುತ್ತೆ.
ಹಾಗೆ ನಮ್ಮ ರಾಮನಗರ ತಾಲೂಕಿನ ಭಾರತ್ ವಿಕಾಸ್ ಅಲ್ಲಿ ನೀವು ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಿದ್ರಿ. ಅಲ್ಲಿ ಕಾರ್ಯವೈಖರಿಗಳ ಬಗ್ಗೆ ನೀವು ಏನಾರು ಹೇಳಕ್ಕೆ ಇಷ್ಟಪಡ್ತೀರಾ?
ಭಾರತ್ ವಿಕಾಸ್ ಪರಿಷತ್ ಅನ್ನೋದು ಬಹಳ ಇಡೀ ಇಂಡಿಯಾದಲ್ಲೇ ಹೆಸರುವಾಸಿಯಾಗಿರತಕ್ಕಂಥ ಒಂದು ಸಂಸ್ಥೆ. ಏನು ರಾಮನಗರ ಜಿಲ್ಲೆ ಭಾರತ್ ವಿಕಾಸ್ ಪರಿಷತ್ನಲ್ಲಿ ನಮ್ಮ ಆತ್ಮೀಯರು ಆಗಿರತಕ್ಕಂಥ, ವಕೀಲರು ಆಗಿರತಕ್ಕಂಥ ಅಂಬರೀಷ್ರವರು ಅಧ್ಯಕ್ಷರು. ಅವರು ನನ್ನನ್ನು ಕರೆದು ನೀವು ಕಾರ್ಯದರ್ಶಿಯಾಗಬೇಕು ಅಂದಾಗ ನಾನು ಒಪ್ಕೊಂಡೆ. 2 ಸಾರಿ ನಾನು ಅವಿರೋಧವಾಗಿ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದೇನೆ. ಅವತ್ತು ಆ ಒಂದು ಭಾರತ್ ವಿಕಾಸ್ ಪರಿಷತ್ನಲ್ಲಿ ನಾವು ಏನು ತುಂಬ ಬಡ ಜನಗಳಿಗೆ ಎಲ್ಪ್ ಮಾಡಿಕೊಟ್ಟಿದ್ದೀವಿ. ಕಾಲು ಕಟ್ಟಾಗಿರತಕ್ಕಂಥ ಜನಗಳಿಗೆ ಕೃತಕ ಕಾಲುಗಳನ್ನು ತಂದು ಜೋಡಿಸಿ ಕೊಟ್ಟಿದ್ದೇವೆ. ಹಾಗೆಯೇ ಸುಮಾರು ಒಂದು 2,000 ರಿಂದ 3,000 ಜನರಿಗೆ ಕಣ್ಣುಗಳನ್ನು ತೋರಿಸಿ ಕಣ್ಣಿನ ಆಪರೇಷನ್ ನಡೆಸಿದ್ದೇವೆ. ಮುಖ್ಯವಾಗಿ ಇನ್ನೊಂದು ಉದ್ದೇಶ ಏನಪ್ಪ ಅಂದರೆ, ಈ ಒಂದು ಭಾರತ್ ವಿಕಾಸ್ ಪರಿಷತ್ನಲ್ಲಿ ನಾವು ಒಂದು ಸ್ಪರ್ಧೆಯನ್ನು ಏರ್ಪಡಿಸ್ತಾರೆ ಭಾರತ್ ವಿಕಾಸ್ ಪರಿಷತ್ತು ಸೆಂಟ್ರಲ್ನಲ್ಲಿ. ಅವರನ್ನು ನಾವು ಏನು ಈ ಅಂಧರ ಶಾಲೆಯ ವಿದ್ಯಾರ್ಥಿಗಳನ್ನು ತಾಲೂಕು ಮಟ್ಟದಲ್ಲಿ ಗೆಲ್ಲಿಸಿ, ಜಿಲ್ಲಾ ಮಟ್ಟದಲ್ಲಿ ಗೆಲ್ಲಿಸಿ, ರಾಜ್ಯ ಮಟ್ಟದಲ್ಲಿ ಗೆಲ್ಲಿಸಿ, ವಿಭಾಗ ಮಟ್ಟಕ್ಕೆ ನಾವು ಹೈದರಾಬಾದನ್ನ ಒಂದು ಇದಕ್ಕೆ ಸ್ಟೇಟ್ಗೆ ಹೋಗಿದ್ದು ಆ ವಿದ್ಯಾರ್ಥಿಗಳನ್ನು ಕರ್ಕೊಂಡು ಅಲ್ಲಿ ಕೂಡ ನಾವು 2ನೇ ಸ್ಥಾನವನ್ನು ಗೆಲ್ಲೋದ್ರ ಮುಖಾಂತರ ಭಾರತ್ ವಿಕಾಸ್ ಪರಿಷತ್ತು ಒಂದು ದಾಖಲೆಯನ್ನು ಮಾಡಿದೆ ಆ ವಿದ್ಯಾರ್ಥಿಗಳನ್ನು ಗೆಲ್ಲಿಸುವುದರ ಮುಖಾಂತರ. ಆಮೇಲೆ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ನೀಡುವುದರ ಮುಖಾಂತರ ನಾವು ಆಸ್ಪತ್ರೆಗಳಿಗೆ ಹೋಗಿ ಭಾರತ್ ವಿಕಾಸ್ ಪರಿಷತ್ನ ಎಲ್ಲ ಸದಸ್ಯರು ಹೋಗಿ ಅವರಿಗೆ ಹಣ್ಣು ಹಂಪಲುಗಳನ್ನು ಕೊಟ್ಟಿದ್ದೀವಿ. ಒಟ್ಟಿನಲ್ಲಿ ಭಾರತ್ ವಿಕಾಸ್ ಪರಿಷತ್ನಲ್ಲಿ ನಾನು ಕೆಲಸ ನಿರ್ವಹಿಸಿದಾಗ ಒಂದು ತಿಂಗಳಿಗೊಮ್ಮೆ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಸಾಹಿತ್ಯ ಕ್ಷೇತ್ರದಲ್ಲಿ ಇರ್ಬೋದು, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ನಾವು ತೊಡಗಿಸ್ಕೊಂಡಿದ್ದೀವಿ, ಒಂದು ಹೆಸರನ್ನು ಮಾಡಿದ್ದೀವಿ. ಭಾರತ್ ವಿಕಾಸ್ ಪರಿಷತ್ತು ಅಂಬರೀಷ್ ರಮೇಶ್ ಅವರು ಅನ್ನೋದು ರಾಮನಗರ ಜಿಲ್ಲೆಯಾದ್ಯಂತ ಹೆಸರನ್ನು ಪಡೆದುಕೊಂಡಿದೆ.
ಹಾಗೆಯೇ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಕೂಡ ಅಲ್ಲಿ ನೀವು ಕಾರ್ಯನಿರ್ವಹಿಸಿರುವಂಥದ್ದು ನಿಜವಾಗಿದೆ. ಅಲ್ಲೂ ಕೂಡ ನಿಮ್ಮ ಒಂದು ಕಾರ್ಯವೈಖರಿಯ ಬಗ್ಗೆಯೂ ಕೂಡ ಹೇಳ್ತೀರಾ?
ಖಂಡಿತ ಖಂಡಿತ. ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಕೆಲಸ ಮಾಡುವಾಗ ಹಲವಾರು ಕವಿಗೋಷ್ಠಿ ಗಳಲ್ಲಿ ನಾವು ಭಾಗವಹಿಸಿದ್ದೇವೆ, ನಿರೂಪಕನಾಗಿ ಭಾಗವಹಿಸಿದ್ದೇನೆ. ಆಮೇಲೆ ಎಲ್ಲ ಕ್ಷೇತ್ರಗಳಲ್ಲೂ ನನಗೆ ಅವಕಾಶ ಕೊಟ್ಟಿದ್ದಾರೆ. ಪುಸ್ತಕ ಒಂದು ಪ್ರಕಟಣೆ ಮಾಡತಕ್ಕಂಥ ಒಂದು ಅವಕಾಶವನ್ನು ನನಗೆ ಕೊಟ್ಟಿದ್ದರು. ಸಂಘಟನಾ ಕಾರ್ಯದರ್ಶಿಯಾಗತಕ್ಕಂಥ ಅವಕಾಶವನ್ನು ಕೊಟ್ಟಿದ್ದಾರೆ. ಹಾಗೆಯೇ ಪುಸ್ತಕಗಳಿಗೆ ಸಂಪಾದಕನಾಗಿ ಕೆಲಸ ಮಾಡತಕ್ಕಂಥ ವಿಚಾರಗಳನ್ನು ನನಗೆ ಅವರು ಕೊಟ್ಟಿದ್ದಾರೆ. ಅದರಿಂದ ರಾಮನಗರ ಜಿಲ್ಲಾ ಸಾಹಿತ್ಯ ಪರಿಷತ್ನಲ್ಲಿ ನನ್ನದೇ ಆದಂಥ ಒಂದು ಸೇವೆಗಳನ್ನು ನಾನು ಮಾಡಿದ್ದೀನಿ ಅನ್ನೋದಕ್ಕೆ ಭಾಳ ತುಂಬ ಸಡಗರ ಆಗುತ್ತೆ.
ಹಾಗೆಯೇ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಚಕೋರಿ ಕಾರ್ಯಕ್ರಮದ ಬಗ್ಗೆ ನೀವೇನಾದ್ರು ಹೇಳೋಕ್ಕೆ ಇಷ್ಟಪಡ್ತೀರಾ?
ನೋಡಿ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಂತ ಅವರು ಕರ್ನಾಟಕ ಸರ್ಕಾರ ಅವರು ನನ್ನನ್ನು ರಾಮನಗರ ಜಿಲ್ಲೆಗೆ ಪ್ರತಿನಿಧಿಯಾಗಿ ಆಯ್ಕೆ ಮಾಡಿದರು.
ಹ್ಞೂ.
ಆಯ್ಕೆ ಮಾಡಿದಾಗ ಭಾಳ ನನಗೆ ಹಲವಾರು ಕಾರ್ಯಕ್ರಮಗಳನ್ನು ನಡೆಸ್ಕೊಟ್ಟಿದ್ದೀನಿ. ಕುವೆಂಪು ಅವ್ರದ್ದಿರ್ಬೋದು, ಬೇಂದ್ರೆ ಅವ್ರು ಇರ್ಬೋದು, ದೊಡ್ಡ ದೊಡ್ಡ ಕಾಲೇಜುಗಳಲ್ಲಿ, ಚನ್ನಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ರಾಮನಗರದ ಮಹಿಳಾ ಪದವಿ ಕಾಲೇಜು, ಹಾಗೆಯೇ ಕನಕಪುರದ ಕಾಲೇಜು, ಹೈಸ್ಕೂಲ್ಗಳಲ್ಲಿ ವಿವಿಧೆಡೆ ಸುಮಾರು 10 ಕಾರ್ಯಕ್ರಮಗಳನ್ನು ನಡೆಸ್ಕೊಟ್ಟಿದ್ದೀನಿ. ಚಕೋರ ಕಾರ್ಯಕ್ರಮದಲ್ಲಿ ಅದು ಕೆಲವು ಕಾರಣಗಳಿಂದ ನಿಂತು ಹೋಗಿತ್ತು, ಮತ್ತೆ ಪ್ರಾರಂಭ ಆಗ್ತಾ ಇದೆ. ಆ ಒಂದು ಕಾರ್ಯಕ್ರಮ ಸಾಹಿತ್ಯಾಸಕ್ತರಿಗೆ ಭಾಳ ಅದ್ಭುತವಾದಂಥ ಒಂದು ಕಾರ್ಯಕ್ರಮ. ಅದರಲ್ಲಿ ನನಗೆ ಏನು ಕರ್ನಾಟಕ ಸರ್ಕಾರ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ನನಗೆ ಒಂದು ರಾಮನಗರ ಜಿಲ್ಲೆಗೆ ಪ್ರತಿನಿಧಿಯಾಗಿ ಆಯ್ಕೆ ಮಾಡಿದೆ ಅಂದಾಗ ಅದು ಎಲ್ಲರಿಗೂ ಅವಕಾಶ ಸಿಗಲ್ಲ. ಭಾಳ ಕೆಲಸ ಮಾಡಿದ್ದೀನಿ, ಭಾಳ ಆನಂದ ಆಗುತ್ತೆ.
ಧನ್ಯವಾದಗಳು. ಭಾಳಷ್ಟು ಒಂದು ವಿಭಾಗದಲ್ಲಿ ನೀವು ಕೆಲಸ ಕಾರ್ಯಗಳನ್ನು ನಿರ್ವಹಿಸಿದ್ದೀರಾ, ಕವಿತೆ ಬರೆದಿದ್ದೀರಾ, ಪುಸ್ತಕಗಳನ್ನು ಬರೆದಿದ್ದೀರಾ, ಕಾದಂಬರಿಗಳನ್ನು ಬರೆದಿದ್ದೀರಾ, ಮತ್ತು ವಿದ್ಯಾಸಂಸ್ಥೆಗಳಲ್ಲಿ ನಿಮ್ಮ ಸೇವೆಯನ್ನು ಸಲ್ಲಿಸಿದ್ದೀರಾ. ಭಾಳಷ್ಟು ಇದೆ, ಹೇಳ್ಕೊಂಡೋದ್ರೆ ಇನ್ನೂ ಸಾಕಷ್ಟು ವಿಷಯಗಳು ಪ್ರಸ್ತಾವನೆ ಆಗ್ಬೋದು. ಈಗ ನಾನು ಕೊನೆಯದಾಗಿ ನಿಮ್ಮನ್ನ ಒಂದು ಪ್ರಶ್ನೆ ಕೇಳ್ಬೋದು. ಈ ನಿಮ್ಮ ಒಂದು ಈ ಬೆಳವಣಿಗೆಗೆ ನಿಮಗೆ ರೂವಾರಿ ಯಾರು ಅನ್ನುವಂಥದ್ದನ್ನ ನೀವು ದ್ವಿಗುಣವಾಗಿ ನೀವು ಹೇಳೋಕ್ಕೆ ಇಷ್ಟಪಡ್ತೀರಾ?
ಯಾವುದೇ ಒಂದು ಕ್ಷೇತ್ರದಲ್ಲಿ ಬೆಳಿಬೇಕು ಅಂದರೆ ಎಲ್ಲರೂ ಬೆಳೆಯೋದಕ್ಕೆ ಇಷ್ಟಪಡ್ತಾರೆ, ಆದರೆ ಕೆಲವು ಅಡೆತಡೆಗಳು ಅವರನ್ನು ಬೆಳೆಯೋದಕ್ಕೆ ಬಿಡಲ್ಲ. ಆದರೂ ಕೂಡ ಎಲ್ಲರ ಬೆಳವಣಿಗೆಗಳನ್ನು ನೋಡಿದಾಗ ಮೊದಲನೇದಾಗಿ ಬರೋದು ನಾವೇನು ಇವತ್ತು ಈ ಕ್ಷೇತ್ರದಲ್ಲಿ ನೆಲೆ ನಿಂತ್ಕೊಂಡಿದ್ದೇವೆ ಅಂದರೆ ನಮ್ಮವರು ಫಸ್ಟು, ನಮ್ಮ ತಂದೆ ತಾಯಿಯಂದಿರೇ ಇದಕ್ಕೆ ಮೂಲ ಕಾರಣ. ಆಮೇಲೆ ಮೊದಲೇ ಹೇಳಿದಾಗೆ ಏನು ನಮ್ಮ ತಂದೆ ತಾಯಿಯವ್ರ ಜೊತೆ ನಮ್ಮ ಸಹೋದರರು ಇರ್ಬೋದು, ಅವರೆಲ್ಲ ಸಪೋರ್ಟ್ ಮಾಡಿದಾಗ, ಆಮೇಲೆ ಊರಿನ ಜನ ಸಪೋರ್ಟ್ ಮಾಡಿದಾಗ ಬೆಳೆಯೋದಕ್ಕೆ ಸಾಧ್ಯ. ಆಮೇಲೆ ನಮ್ಮೆಲ್ಲ ವಿದ್ಯಾರ್ಥಿ ಸಮೂಹ ತುಂಬಾ ಇದೆ. ಆಮೇಲೆ ನಮ್ಮ ಜೊತೆ ಕೆಲಸ ಮಾಡತಕ್ಕಂಥ ಉಪನ್ಯಾಸಕರು, ಇವತ್ತು ಮೊನ್ನೆ ಯಾವುದೋ ಒಂದು ನಾನು ಆ ಒಂದು ಅವಕಾಶವನ್ನು ಪಡ್ಕೊಂಡು ಇವತ್ತು ಏನು ರವೀಂದ್ರ ಕಲಾಕ್ಷೇತ್ರದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದ್ದಾರೆ. ಅದಕ್ಕೆಲ್ಲ ನಮ್ಮ ಜೊತೆ ಕೆಲಸ ಮಾಡೋ ಉಪನ್ಯಾಸಕರು ಭಾಳ ಇಷ್ಟಪಡ್ತಾರೆ. ಅಂಥವರು ಇಷ್ಟಪಟ್ಟಾಗ ನಾವು ಮತ್ತಷ್ಟು ಬೆಳೆಯೋದಕ್ಕೆ ಸಾಧ್ಯ ಆಗ್ತದೆ.
ಕಾರ್ಯಕ್ರಮವನ್ನ ಇಲ್ಲಿವರೆಗೆ ನಿರೂಪಣೆ ಮಾಡಿದಂಥ ಇವ್ರನ್ನ ಪರಿಚಯ ಮಾಡ್ಕೊಳ್ಳೋಣ, ಹೊಸದೊಡ್ಡಿ ಗ್ರಾಮದವರೇನೆ. ಹೇಳಿ ಸರ್ ತಮ್ಮ ಬಗ್ಗೆ.
ಸರ್, ನಾನು ಸುರೇಶ್. ನಾವು ರಮೇಶ್ ಅವರ ಭಾಳ ಹತ್ತಿರವಾದಂಥ ನಾವು ಕೂಡ ಸಂಬಂಧಿಕರಿಂದ. ನಾನು ಒಂದು ಉಪನ್ಯಾಸಕನಾಗಿ ಚನ್ನಪಟ್ಟಣ ITI ಕಾಲೇಜಲ್ಲಿ ನಾನು ಕಾರ್ಯ ಒಂದು 15 ವರ್ಷಗಳಿಂದ ನಾನು ನಿರ್ವಹಿಸ್ಕೊಂಡು ಬಂದಿದ್ದೀನಿ. ಹಾಗಾಗಿ ನಾವು ಕೂಡ ಇವತ್ತು ಈ ಮಟ್ಟಿಗೆ ಬೆಳಿಬೇಕು ಅಂತಂದರೆ ಇವರು ಕೂಡ ಕಾರಣಕರ್ತರೆ. ಏಕೆಂದರೆ ನಮಗೆ ಒಂದು ನೀತಿ ಮಾರ್ಗವನ್ನು ವಿದ್ಯಾಭ್ಯಾಸದಲ್ಲಿ ಹೀಗೆ ಮಾಡ್ಕೊಂಡು ಹೋಗು, ಈ ಥರ ಇರುತ್ತೆ ಅನ್ನುವಂಥದ್ದನ್ನ ನಮಗೆ ಒಂದು ದಾರಿದೀಪವನ್ನು ತೋರಿಸಿದವರು ನಮ್ಮ ಅಣ್ಣನವರಾದ ಸಿ ರಮೇಶ್ ಅವರು ಕೂಡ. ಇವತ್ತು ಈ ಒಂದು ಭಾಗದಲ್ಲಿ ಇವತ್ತು ಇವರು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂತಂದರೆ ನಾನೊಬ್ಬ ಖುಷಿ ಪಡುವಂಥದ್ದಲ್ಲ, ನಮ್ಮ ಊರಿನ ಎಲ್ಲ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು ಮತ್ತು ಎಲ್ಲ ಮಾಧ್ಯಮದವರು ಮತ್ತು ಯಾವ ಎಲ್ಲ ಒಂದು ವರ್ಗದವರು ಕೂಡ ಇವತ್ತು ಖುಷಿ ಪಡುತ್ತಿರುವಂಥ ಒಂದು ವಿಚಾರ ಇವತ್ತು. ನಾವು ಅದನ್ನು ಹೆಮ್ಮೆಯಿಂದ ನಾನು ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಮ್ಮ ರಾಮನಗರ ತಾಲೂಕಿನ ಸಿಲ್ಕ್ ಸಿಟಿ ಒಂದು ಚಾನಲ್ನವ್ರು ಬಂದು ಇವತ್ತು ನಮ್ಮ ಸಿ ರಮೇಶ್ನವ್ರನ್ನ ಮತ್ತು ನಮ್ಮ ಊರಿನ ದೇವಾಲಯಗಳನ್ನ ಮತ್ತು ಊರಿನ ಒಂದು ಒಂದು ಹಿಂಬದಿ ಮುಂಬದಿಯನ್ನು ಏನು ಇವತ್ತು ಗುರುತಿಸ್ಕೊಂಡು ಇವತ್ತೆಲ್ಲ ಮಾಡಿದ್ದಾರೆ, ಅವ್ರಿಗೆ ಧನ್ಯವಾದನೂ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ನಿಮ್ಮ ಊರು, ನಿಮ್ಮ ಈ ಹೊಸದೊಡ್ಡಿ ಅನ್ನೋದು ಎಲ್ಲಿಗೆ ಸೇರುತ್ತೆ?
ನಮ್ಮ ಹೊಸದೊಡ್ಡಿ ಗ್ರಾಮ ರಾಮನಗರ ತಾಲೂಕು ಕೈಲಂಚ ಹೋಬಳಿ ಲಕ್ಕೋಜನಳ ಅಂಚೆ ಗ್ರಾಮಕ್ಕೆ ಸೇರುತ್ತೆ. ನಮ್ಮ ಊರಿನಲ್ಲಿ ಅನೇಕ ದೇವಸ್ಥಾನಗಳು ಇವೆ. ಒಳ್ಳೊಳ್ಳೆಯ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇರತಕ್ಕಂಥ ಜನರು ಇದ್ದಾರೆ. ಬ್ಯಾಂಕಿಂಗ್ ಕ್ಷೇತ್ರ ಇರ್ಬೋದು, ಶೈಕ್ಷಣಿಕ ಕ್ಷೇತ್ರ ಇರ್ಬೋದು, ಎಲ್ಲ ಕ್ಷೇತ್ರದ ಜನರು ನಮ್ಮೂರಿನಲ್ಲಿ ಇದ್ದಾರೆ.
ತಾವು ವೃತ್ತಿಯಲ್ಲಿ ಪತ್ರಕರ್ತರ, ಪ್ರೊಫೆಸರ್ರ ಅಥವಾ ಕವಿಗಳ, ಕಲಾವಿದರ?
ನಾನಿವಾಗ ವೃತ್ತಿಯಲ್ಲಿ ಒಂದನ್ನೇ ಹೇಳೋಕ್ಕಾಗಲ್ಲ. ನಾನು ವೃತ್ತಿನಲ್ಲಿ ಪ್ರೊಫೆಸರು. ನಗರದ ಪ್ರತಿಷ್ಠಿತ ರಾಮನಗರದ MH ಕಾಲೇಜ್ನಲ್ಲಿ ಡಿಗ್ರಿ ಮತ್ತು LLB ಕಾಲೇಜ್ನಲ್ಲಿ ಪ್ರೊಫೆಸರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಕೂಡ ನಾನು ಬೇರೆ ಬೇರೆ ಹವ್ಯಾಸಗಳಲ್ಲಿ ತೊಡಗಿಸ್ಕೊಂಡಿದ್ದೀನಿ. ಕವಿಯಾಗಿ ಗುರುತಿಸ್ಕೊಂಡಿದ್ದೀನಿ, ಲೇಖಕನಾಗಿ ಗುರುತಿಸ್ಕೊಂಡಿದ್ದೀನಿ, ಗಾಯಕನಾಗಿ ಗುರುತಿಸ್ಕೊಂಡಿದ್ದೀನಿ, ನಿರೂಪಕನಾಗಿ ಗುರುತಿಸ್ಕೊಂಡಿದ್ದೀನಿ. ಸಾಹಿತ್ಯ ಕ್ಷೇತ್ರದಲ್ಲಿ ಹಲವಾರು ವಿಚಾರಧಾರೆಗಳನ್ನು ಹೇಳ್ತಕ್ಕಂಥ ಗೋಷ್ಠಿಗಳಲ್ಲಿ ಭಾಗವಹಿಸಿಕೊಂಡು ಹೀಗೆ ಎಲ್ಲ ಕ್ಷೇತ್ರಗಳಲ್ಲೂ ಏನು ಕಿಂಚಿತ್ ಸೇವೆಯನ್ನು ಸಲ್ಲಿಸ್ತಾ ಬರ್ತಾ ಇದ್ದೀನಿ.
ನಿಮ್ಮ ಕುಟುಂಬದ ಬಗ್ಗೆ ಎಲ್ಲ ಒಂದು ಸ್ವಲ್ಪ ವಿವರ ಕೊಡಿ.
ಸರು, ಈಗ ಏನು ನಾವಿಲ್ಲಿ ನಿಂತಿದ್ದೀವಿ, ಇದೇ ನಮ್ಮ ತಂದೆ ತಾಯಿಗಳು ನಮಗೆ ಕೊಡುಗೆಯಾಗಿ ಕೊಟ್ಟಿರತಕ್ಕಂಥ ಒಂದು ಜಮೀನು. ನಾವು ಈಗ ಅಲ್ಲಿ ಕಾಣ್ತಾ ಇರತಕ್ಕಂಥ ಮನೆಯಲ್ಲಿ ವಾಸ ಇದ್ದೇವೆ. ನಮ್ಮ ತಂದೆ ತಾಯಿಗಳು ಭಾಳ ಕಷ್ಟ ಜೀವಿಗಳು. ಈ ಒಂದು ಭೂಮಿಯನ್ನು ಉಳಿಸ್ಬೇಕಾದ್ರೆ ಸಾಲಗಾರರ ಒತ್ತಡ ಒಂದು ಸಾರಿ ಉಂಟಾಗಿತ್ತಂತೆ. ಅದನ್ನು ಆ ಒತ್ತಡದಿಂದ ಮುಕ್ತಿಯಾಗಿ ನಮಗೆ ಅವರು ಕೊಟ್ಟಿದ್ದಾರೆ ಅನ್ನೋದನ್ನು ಜ್ಞಾಪಿಸ್ಕೋಬೇಕು. ಆಮೇಲೆ ನಮ್ಮ ತಂದೆ ತಾಯಿ ಬಗ್ಗೆ ಹೇಳಬೇಕು ಅಂದರೆ ಪುಟಗಟ್ಟಲೆ ಸಾಲೋದಿಲ್ಲ. ನಮ್ಮ ತಂದೆ ಭಾಳ ಕಷ್ಟಜೀವಿ. ಓದಿದ್ದು 4ನೇ ತರಗತಿಯಾಗಿದ್ದರು ಎಲ್ಲ ಕೆಲಸಗಳನ್ನು ಕುಂಟೆ ಮಣೆ ರೆಡಿ ಮಾಡೋದು, ಆಮೇಲೆ ಇದನ್ನು ಚಿತ್ರಗಳನ್ನು ಕೆತ್ತನೆ ಮಾಡೋದು, ಆಯುರ್ವೇದಿಕ್ ಔಷಧಿಯನ್ನು ಕೊಡೋದು, ಎಲ್ಲಕ್ಕಿಂತ ಮುಖ್ಯವಾಗಿ ನಾರದನ ಪಾತ್ರ ಮಾಡ್ತಿದ್ರಂತೆ ನಮ್ಮ ತಂದೆ ನಾಟಕಗಳಲ್ಲಿ. ಎಷ್ಟು ಓನ್ಸ್ ಮಾರ್ ಬರ್ತಿತ್ತು ಅಂದರೆ ಅದನ್ನು ಹೇಳೋದಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ಅದ್ಭುತವಾಗಿ ನಾರದರೇ ಬಂದಿರ್ಬೋದು ಅನ್ನತಕ್ಕಂಥ ವಿಚಾರಗಳನ್ನು ನಮ್ಮೂರಿನ ಜನ ಮಾತಾಡ್ಕೊಳ್ತಾ ಇದ್ರು. ಅಂಥ ಅಪ್ಪ ನಮ್ಮ ತಂದೆ. ಅದೇ ರೀತಿ ಇನ್ನು ನಮ್ಮ ತಾಯಿ ಬಗ್ಗೆ ಹೇಳಬೇಕು ಅಂದರೆ, ಇಡೀ ನೆಲದಲ್ಲಿ ಒತ್ತು ಗೊತ್ತು ಇಲ್ಲದೆ ತನ್ನ ಹೆಗಲ ಮೇಲೆ ಹೊರೆ ಹುಲ್ಲುಗಳನ್ನು ಹೊತ್ತು ಆ ದನ ಕರುಗಳನ್ನು ಸಾಕಿ ಆ ಒಂದು ಬಂದಂಥ ಆದಾಯದಿಂದ ತಮ್ಮೆಲ್ಲ ಮಕ್ಕಳಿಗೂ ವಿದ್ಯಾಭ್ಯಾಸವನ್ನು ಕೊಡಿಸಿರತಕ್ಕಂಥ ನನ್ನ ತಾಯಿ. ನನ್ನ ತಾಯಿ ಬಗ್ಗೆನೇ ನಾನು ಒಂದು ಪುಸ್ತಕ ಬರೆದ್ಬಿಟ್ಟಿದ್ದೀನಿ, ನನ್ನವ್ವ ನನ್ನ ಗೌರವ ಅಂತ. ಅದು ಭಾಳ ಅದ್ಭುತವಾಗಿ ಓದುಗರು ಅದಕ್ಕೆ ತುಂಬಾ ನನಗೆ ಇಷ್ಟೊಂದು ನಿಮ್ಮ ತಾಯಿ ಬಗ್ಗೆ ಅದ್ಭುತವಾಗಿ ಬರೆದಿದ್ದಾರೆ ಅಂತ ಕೂಡ ಹೇಳಿದ್ದಾರೆ. ಅಂಥ ಮಹಾನ್ ತಾಯಿ ನಮ್ಮ ತಾಯಿ. ನಮ್ಮ ತಾಯಿ ತಂದೆ ಇಲ್ಲದೇ ಇರೋದು ನಮಗೆ ಭಾಳ ದುಃಖಕರ ವಿಚಾರ. ಅಂಥದ್ರಲ್ಲಿ ನಾವು ಯಾವತ್ತೂ ಕೂಡ ನಮ್ಮ ತಂದೆ ತಾಯಿಗಳ ಬಗ್ಗೆ ಸ್ಮರಣೆ ಇಟ್ಕೊಂಡಿದ್ದೀವಿ. ನಮ್ಮ ತಾಯಿ ಬಗ್ಗೆನೇ ನಾನು ವಿಶೇಷವಾದ ಒಂದು ಹೊಸದೊಡ್ಡಿ ಗೌರವ ವಾಯ್ಸ್ ಅನ್ನತಕ್ಕಂಥ ಒಂದು ಪತ್ರಿಕೆಯನ್ನು ಕೂಡ ನಡೆಸ್ತಾ ಇದ್ದೀನಿ. ಆ ಒಂದು ಪತ್ರಿಕೆಯಲ್ಲಿ ಹಲವಾರು ವಿಚಾರಗಳನ್ನು, ಇಂಥ ತಂದೆ ತಾಯಿಗಳು ಕಷ್ಟಪಟ್ಟ ಶ್ರಮಜೀವಿಗಳ ಬಗ್ಗೆ ನಾನು ಬರೀತಾ ಇದ್ದೀನಿ. ನಮ್ಮ ತಾಯಿ ತಂದೆ ಬಗ್ಗೆ ನಾವು ಯಾವತ್ತೂ ಕೂಡ ಅವರನ್ನು ಬೆಳಿಗ್ಗೆ ಎದ್ದ ತಕ್ಷಣ ನೆನಪಿಸ್ಕೊಳ್ಳೋದೇ ನಮ್ಮ ಜೀವನದ ಮುಖ್ಯ ಭಾಗ.
ಇವ್ರು ಯಾರು ಸರ್ ಇವರು?
ಸರ್, ಇವರು ನಮ್ಮ ಬ್ರದರ್ ಓದೇಗೌಡ್ರು ಅಂದ್ಬಿಟ್ಟು.
ಅವರು ಏನು ಮಾಡ್ತಿದ್ರು?
ನಮ್ಮ ಮೊದಲನೇ ಬ್ರದರ್ ಅವರು.
ಹಾಂ ಹಾಂ
ಅವರು ಅಪೆಕ್ಸ್ ಬ್ಯಾಂಕ್ನಲ್ಲಿ ಜನರಲ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾಯಿದ್ರು.
ಓಕೆ.
ಅವರು ಡಿಗ್ರಿ ಓದುವಾಗ ಇಡೀ ಹತ್ತೂರಿಗೆ ಅವರೇ ರ್ಯಾಂಕ್ ಸ್ಟೂಡೆಂಟ್ಸ್.
ಹೌದಾ?
ಹ್ಞೂ
ಅವರು ನಿಮ್ಮ ಥರ ಏನು ಕಲಾವಿದ್ರ ಏನಾಗಿ?
ಸರ್, ಅವರು ನನ್ನನ್ನು ಗಮನಿಸಿ ಇತ್ತೀಚೆಗೆ ಒಂದು 2-3 ವರ್ಷಗಳಿಂದ ಈಚೆಗೆ 2 ಕೃತಿಗಳನ್ನು ಬರೆದ್ರು.
ಹೌದಾ?
ಸಾವಿರ ಸಾರ ಸಂಗ್ರಹ ಅಂತ.
ಓಕೆ.
ನಿಜವಾಗ್ಲೂ ಎಲ್ಲರೂ ಮನೇಲಿ ಇಟ್ಕೊಂಡು ಓದಿರ್ತಕ್ಕಂಥ ಒಂದು ಕೃತಿ. ಅದನ್ನು ಅಷ್ಟು ಅದ್ಭುತವಾಗಿ ಬರೆದಿದ್ದಾರೆ.
ಓಕೆ.
ಇನ್ನೂ ಅವರು ಭಾಳ ಈ ಕ್ಷೇತ್ರದಲ್ಲಿ ಬೆಳಿಬೇಕು ಅಂತ ಆಸೆ ಪಟ್ಟಿದ್ರು.
ಹಾಂ ಹಾಂ.
ಆದರೆ ವಿಧಿವಶ ಅವರು ಕಳೆದ 4 ತಿಂಗಳಿಂದ ತೀರ್ಕೊಬಿಟ್ರು ಸರ್.
ಸರ್ ನಮಸ್ತೆ.
ನಮಸ್ಕಾರ ಸರ್.
ನಾನು ಕೇಳ್ಪಟ್ಟೆ ನೀವು ಈ ಊರಿಗೆ ಪಂಚಾಯತಿ ಅಧ್ಯಕ್ಷರಾಗಿದ್ದೀರಿ ಅಂತ. ತಮ್ಮ ಬಗ್ಗೆ ಒಂದು ಸಣ್ಣ ಪರಿಚಯ ಮಾಡ್ಕೊಡಿ.
ಇಲ್ಲ ಸರ್, ನಾನು ಗ್ರಾಮ ಪಂಚಾಯತಿಗೆ ಎರಡು ಬಾರಿ ಸ್ಪರ್ಧೆ ಮಾಡಿ ಎರಡು ಬಾರಿ ಗೆದ್ದಿದ್ದೆ ಗ್ರಾಮ ಪಂಚಾಯತಿನಲ್ಲಿ. ತದನಂತರ ತಾಲೂಕು ಆಶ್ರಯ ಕಮಿಟಿನಲ್ಲಿ SM Krishna ಅವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಆಶ್ರಯ ಕಮಿಟಿ ಮೆಂಬರ್ ಆಗಿದ್ದೆ. ತದನಂತರ ಇದು ರಾಮನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ 5 ವರ್ಷ ಕೆಲಸ ಮಾಡಿದ್ದೇನೆ ರಾಮನಗರ ತಾಲೂಕಲ್ಲಿ. ತದನಂತರ DK Shivakumar ಮತ್ತು CM ಲಿಂಗಪ್ಪನವರ ಆಶೀರ್ವಾದದಿಂದ ಬೆಸ್ಕಾಂ ಡೈರೆಕ್ಟರ್ ಆಗಿದ್ದೆ ಒಂದು ವರ್ಷ.
ಬೆಸ್ಕಾಂ ಡೈರೆಕ್ಟರ್ ಆಗಿದ್ದೆ. ಈಗಲೂ ಸಕ್ರಿಯವಾಗಿ ಕಾಂಗ್ರೆಸ್ ಪಾರ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಓಕೆ ಸರ್, ಈಗ ನಿಮ್ಮೂರಿನ ಕಲಾವಿದರು ದೊಡ್ಡಿ ರಮೇಶ್ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಈಗ ರಮೇಶ್ ಅವರು ನಮ್ಮ ಹೊಸದೊಡ್ಡಿ ಗ್ರಾಮಕ್ಕೆ ಒಂದು ಹೆಮ್ಮೆ. ಏಕೆಂತಂದ್ರೆ ನಮ್ಮ ಈ ಒಂದು ಕೊನೆ ಗ್ರಾಮ, ತಾಲೂಕಲ್ಲಿ ಕೊನೆ ಗ್ರಾಮ, ಕುಗ್ರಾಮ, ಚಿಕ್ಕದು ಗ್ರಾಮನೂ ಚಿಕ್ಕದು. ಈ ಗ್ರಾಮದಲ್ಲಿ ಹುಟ್ಟಿ ಅವರು ಈ ಸಾಹಿತ್ಯ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡು ಹಲವಾರು ರಾಜ್ಯ ಮಟ್ಟದ ಪ್ರಶಸ್ತಿಗಳನ್ನು ತಗೊಂಡಿದ್ದಾರೆ, ಜಿಲ್ಲಾ ಮಟ್ಟದ ಪ್ರಶಸ್ತಿಗಳನ್ನು ತಗೊಂಡಿದ್ದಾರೆ. ಅವರಿಗೆ ಊರಿನ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಈ ಒಂದು ಸಾಹಿತ್ಯ ಕ್ಷೇತ್ರದಲ್ಲಿ ಮತ್ತೆ ಕವಿಗಳಾಗಿ ಅವರು ಹೆಚ್ಚು ಹೆಚ್ಚಿನ ಜವಾಬ್ದಾರಿಯನ್ನು ತೆಗೆದುಕೊಂಡು ಆ ಒಂದು ದಿಕ್ಕಿನಲ್ಲಿ ಸಾಗ್ತಾ ಇರೋದ್ರಿಂದ ಒಂದು ಕಡೆ ನಮ್ಮ ಹೊಸದೊಡ್ಡಿ ಗ್ರಾಮಕ್ಕೂ ಒಂದು ಹೆಮ್ಮೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಸರ್ ನಮಸ್ತೆ, ನಿಮ್ಮೂರಿನ ಕಲಾವಿದರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್ ನಮಸ್ತೆ ಸರ್, ನಮ್ಮ ಹೆಸರು ಮಂಜುನಾಥ್ ಅಂತ ಹೇಳ್ಬಿಟ್ಟು. ಸೊ ನಾವು ಬಂದು ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕಲ್ಲಿ ಸಹಾಯಕ ವ್ಯವಸ್ಥಾಪಕರಾಗಿ ವರ್ಕ್ ಮಾಡ್ತಾ ಇದ್ದೀವಿ. ಇವರು ನಮ್ಮ ಆತ್ಮೀಯರು, ಯುವ ಪ್ರತಿಭೆ ರಮೇಶ್ ಸಿ ರಮೇಶ್ ಅಂತ ಹೇಳ್ಬಿಟ್ಟು. ಸೊ ಇವರು ಬಂದು ಸಾಹಿತಿಗಳು. ಸೊ ಇವ್ರ ಬಗ್ಗೆ ಹೇಳಬೇಕು ಅಂತಂದರೆ ನಾವು ಆ್ಯಕ್ಚುಲಿ ನಾವು ಹಿಂದೆಲ್ಲ ಇರ್ಬೇಕಂದ್ರೆ ಇವ್ರು ನಾವೆಲ್ಲ ಕ್ಲಾಸ್ಮೇಟು, ನಮಗೆ ನಾವು ಸ್ವಂತ ಸೀನಿಯರು. ಸೊ ಅವರ ಜೊತೆ ನಾವೆಲ್ಲ ಆಟ ಆಡ್ಕೊಂಡು ಬೆಳೆದ್ವಿ. ಬಟ್ ಈಗ ಅವರು ಸಾಹಿತ್ಯ ಲೋಕದಲ್ಲಿ ತುಂಬ ಮುಂಚೂಣಿಯಲ್ಲಿ ಬೆಳೀತಾ ಇದ್ದಾರೆ. ಸೊ ಈ ನಮ್ಮ ಉತ್ತೂರು ಬಂದಕಾಲಿಂಗೇಶ್ವರ ಆಶೀರ್ವಾದದಿಂದ ಇವರು ಇನ್ನೂ ಉನ್ನತ ಹುದ್ದೆಗೆ ಹೋಗಲಿ, ಉನ್ನತ ಪ್ರಶಸ್ತಿಗಳು ಬರಲಿ, ಇನ್ನೂ ಹೆಚ್ಚಿನ ಕವನಗಳು ಬರಲಿ ಅಂತ ಸೊ ನಮ್ಮ ಊರ ಕಡೆಯಿಂದ, ನಮ್ಮ ಗ್ರಾಮಸ್ಥರ ಕಡೆಯಿಂದ ಒಂದು ಇವ್ರಿಗೆ ಶುಭ ಕೋರ್ತಾ ಇದ್ದೀವಿ ಸರ್.
ಸಿಲ್ಕ್ ಸಿಟಿ ಚಾನಲ್ನವರು ಬಂದು ನನ್ನನ್ನು ಸಂದರ್ಶನ ಮಾಡುವಷ್ಟರ ಮಟ್ಟಿಗೆ ನಾನು ಬೆಳೆದಿದ್ದೀನ ಅನ್ನತಕ್ಕಂಥ ಒಂದು ಪ್ರಶ್ನೆನೂ ಕೂಡ ಹಾಕ್ಕೊಂಡು ಎಲ್ಲರೂ ಈ ಒಂದು ಸಿಲ್ಕ್ ಸಿಟಿ ಚಾನಲ್ನಲ್ಲಿ ಬರತಕ್ಕಂಥ ಎಲ್ಲ ಏನು ಈ ರೀತಿಯಾದಂಥ ಸಾಹಿತ್ಯಾಭಿಮಾನಿಗಳ ಸಂದರ್ಶನಗಳು ಇರ್ಬೋದು, ಎಲ್ಲವನ್ನು ನೀವು ಕೂಡ ಗಮನಿಸಿ. ಸಿಲ್ಕ್ ಸಿಟಿ ಚಾನಲ್ನವರು ಬಂದಾಗ ಹಲವಾರು ಮಾಹಿತಿಗಳನ್ನು ಹಂಚ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಸಿಲ್ಕ್ ಸಿಟಿ, ಇದು ರಾಮನಗರ ಜಿಲ್ಲೆಯ ಜನತೆಯ ದನಿ, ಸದಾ ನಿಮ್ಮ ಸೇವೆಯಲ್ಲಿ. ಸಿಲ್ಕ್ ಸಿಟಿ ಅಪ್ಲಿಕೇಶನ್ ಪ್ಲೇ ಸ್ಟೋರ್ನಿಂದ ಡೌನ್ಲೋಡ್ ಮಾಡಿ. ಧನ್ಯವಾದಗಳು.